ಇನ್ನು sumalatha ಪಕ್ಷೇತರ ಅಭ್ಯರ್ಥಿನ ಅಥವಾ ಮೈತ್ರಿಗೆ ಬೆಂಬಲ ಕೊಡ್ತಾರಾ, ತಟಸ್ಥರಾಗಿ ಉಳ್ಕೊಂಡ್ಬಿಡ್ತಾರಾ ಅನ್ನುವಂತ ಪ್ರಶ್ನೆಗಳು ಇದ್ದೇ ಇದೆ. ಬಿಜೆಪಿ ಟಿಕೆಟ್ ಸಿಗ್ಲಿಲ್ಲ, sumalatha ಅವರ ಮುಂದಿನ ನಿರ್ಧಾರ ಏನಾಗುತ್ತೆ? ಹಾಗಾದ್ರೆ ಏನ್ ಮಾಡ್ತಾರೆ ಸಂಸದೆ sumalatha? mandya ಕ್ಷೇತ್ರದಲ್ಲಿ ತೀವ್ರ ಕುತೂಹಲ ಮೂಡಿಸ್ತಾ ಇದೆ sumalatha ಅವರ ನಡೆ. sumalatha ಅವರ ನಿರ್ಧಾರ ಏನಾಗುತ್ತೆ ಅನ್ನೋದೇ ಈಗ ಪ್ರಶ್ನೆಯಾಗಿ ಉಳ್ಕೊಂಡಿದೆ. ಅಭಿಮಾನಿಗಳು ಮತ್ತು ಬೆಂಬಲಿಗರ ಸಭೆಗೆ ಮುಂದಾಗಿದ್ದಾರೆ sumalatha. ಅವರ ಸಲಹೆ ಸೂಚನೆಗಳನ್ನ ಆಧಾರವಾಗಿಟ್ಕೊಂಡು ಏನ್ ನಿರ್ಧಾರ ತೆಗೆದುಕೊಳ್ತಾರೆ? ಇವತ್ತು ಮಧ್ಯಾಹ್ನ 2:30ಕ್ಕೆ ಬೆಂಗಳೂರಿನ sumalatha ಅವರ ಮನೆಯಲ್ಲಿ ಸಭೆ ನಡೆಯುತ್ತೆ. ಆ ಸಭೆಯಲ್ಲಿ ಒಂದಷ್ಟು ಚರ್ಚೆಗಳಾಗ್ತವೆ. ಮೈತ್ರಿ ಬೆಂಬಲಿಸಬೇಕೋ ಬೇಡವೋ ಅನ್ನೋದ್ರ ಬಗ್ಗೆ ಕೂಡ ಬೆಂಬಲಿಗರ ಜೊತೆ ಚರ್ಚೆಯನ್ನ ಮಾಡ್ತಾರೆ. mandyaದಲ್ಲಿ ಮೈತ್ರಿ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿದ್ದಾರೆ ಕುಮಾರಸ್ವಾಮಿ ಅವರು. ಮೈತ್ರಿಯನ್ನ ಬೆಂಬಲಿಸ್ಬೇಕಾ, ಅಂದ್ರೆ ಕುಮಾರಸ್ವಾಮಿ ಅವರಿಗೆ ಬೆಂಬಲ ಕೊಡ್ಬೇಕಾ ಅಥವಾ ಬೇಡವಾ ಅನ್ನೋದ್ರ ಬಗ್ಗೆ ಅವರ ಬೆಂಬಲಿಗರು ಏನಿದ್ದಾರೆ, mandyaದಲ್ಲಿ ಇರುವಂತಹ ಬೆಂಬಲಿಗರಿರ್ಬೋದು, ಆಪ್ತರಿರ್ಬೋದು, ಅವರ ಅಭಿಮಾನಿಗಳಿರ್ಬೋದು, ಅವರೆಲ್ಲರೂ ಕೂಡ ಇವತ್ತಿನ ಸಭೆಯಲ್ಲಿ ಭಾಗಿಯಾಗ್ತಾರೆ. ಅವರ ಅಭಿಪ್ರಾಯವನ್ನ ಸಂಗ್ರಹ ಮಾಡ್ತಾರೆ ಸಂಸದೆ sumalatha. ಅದಾದ ಬಳಿಕ ತಮ್ಮ ಮುಂದಿನ ನಡೆ ಏನು ಅನ್ನೋದ್ರ ಬಗ್ಗೆ ತಿಳಿಸ್ತಾರೆ. ಈಗಾಗಲೇ ಬಿಜೆಪಿ ಜೆಡಿಎಸ್ ಮೈತ್ರಿ ಆಗಿರೋದ್ರಿಂದ ಬಿಜೆಪಿಗೆ ಇಲ್ಲಿವರೆಗೂ ಕೂಡ ಬಾಹ್ಯವಾಗಿ ಬೆಂಬಲ ಕೊಡ್ತಾ ಇದ್ದಂತ sumalatha ಅವರು ಈಗ ಜೆಡಿಎಸ್ಗೆ ಕುಮಾರಸ್ವಾಮಿಗೆ ಟಿಕೆಟ್ ಅನ್ನ ಕೊಟ್ಟಿರೋದ್ರಿಂದ, ಬಿಜೆಪಿ ಹೈಕಮಾಂಡ್ ಮಣೆ ಹಾಕಿರೋದ್ರಿಂದ sumalatha ಅವರಿಗೆ ಒಂದಷ್ಟು ಸಂಕಷ್ಟ ಎದುರಾಗಿದೆ, mandya ಟಿಕೆಟ್ ಕೈ ತಪ್ಪಲ್ಲ ಅಂತ. ಹಾಗಾಗಿ ಅವರ ಮುಂದಿನ ನಡೆ ಹಾಗಾದ್ರೆ ಏನಾಗುತ್ತೆ? ಮೊದಲಿಂದ ಕೂಡ ನಾನು mandyaದ ಸೊಸೆ, ಸ್ವಾಭಿಮಾನಿ ಸಂಸದೆ ನಾನು, ಹಾಗಾಗಿ ಸಂಸದೆ ಸ್ಥಾನದಲ್ಲಿ ಇದ್ಕೊಂಡು ನಾನ್ಯಾಕೆ mandya ಕ್ಷೇತ್ರವನ್ನ ಬಿಟ್ಕೊಡ್ಬೇಕು ಅಂತ ಸವಾಲೆಸಿತಾನೆ ಇದ್ರು. ಆದ್ರೀಗ mandya ಕ್ಷೇತ್ರ ಬಿಜೆಪಿ ಜೆಡಿಎಸ್ ಮೈತ್ರಿ ಆಗಿದ್ರಿಂದ ಕುಮಾರಸ್ವಾಮಿ ಅವರ ತೆಕ್ಕೆಗೆ ಬಂದಿದೆ. ಅವರು ಈಗ ಕಂಟೆಸ್ಟ್ ಮಾಡ್ತಿದ್ದಾರೆ. ಹಾಗಾಗಿ ಏನ್ ಮಾಡ್ತಾರೆ sumalatha? ಮೈತ್ರಿಗೆ ಬೆಂಬಲ ಕೊಡ್ತಾರಾ, ಮೈತ್ರಿ ಧರ್ಮವನ್ನ ಪಾಲಿಸ್ತಾರಾ, ಅಥವಾ ಪ್ರತ್ಯೇಕವಾಗಿ ಸ್ಪರ್ಧೆ ಮಾಡ್ತಾರಾ, ತಟಸ್ಥವಾಗಿ ಉಳ್ಕೊಂಡ್ ಬಿಡ್ತಾರಾ? ಹೀಗೆಲ್ಲ ಒಂದಷ್ಟು ಪ್ರಶ್ನೆಗಳಿದ್ದಾವೆ. ಬೇರೆ ಕ್ಷೇತ್ರಗಳಿಗೆ ಹೋಗೋದಂತೂ ಸಾಧ್ಯ ಇಲ್ವೇ ಇಲ್ಲ. ಈಗ ಟಿಕೆಟ್ ಘೋಷಣೆ ಆಗ್ ಹೋಗಿದೆ, ಅಭ್ಯರ್ಥಿಗಳ ಘೋಷಣೆ ಆಗಿದೆ. ಹಾಗಾಗಿ sumalatha ಅವರ ರಾಜಕೀಯ ಜೀವನ ಇಲ್ಲಿಗೆ ಮುಗ್ದೋಗ್ಬಿಡುತ್ತಾ? ಮುಂದಿನ ಅವರ ನಡೆ ಏನು? ಬಿಜೆಪಿ ಒಂದಷ್ಟು ಆಫರ್ ಕೊಟ್ಟಿದೆ, ಅಂದ್ರೆ ಮುಂದಿನ ದಿನಗಳಲ್ಲಿ ನಿಮ್ಗೆ ರಾಜ್ಯಸಭಾ ಸ್ಥಾನವನ್ನ ಕೊಡ್ತೇವೆ, ರಾಜ್ಯಸಭಾ ಸದಸ್ಯರ ನಾಮನಿರ್ದೇಶನವನ್ನ ಮಾಡ್ತೇವೆ, ಪರಿಷತ್ ಸ್ಥಾನ ಕೊಡ್ತೇವೆ, ಈಗ ಸುಮ್ಮನಾಗಿ ನಮಗ್ ಬೆಂಬಲ ಕೊಡಿ ಅಂತ. ಹಾಗಿದ್ರು ಕೂಡ sumalatha ಅವರು ಒಪ್ಕೊಳ್ತಾ ಇಲ್ಲ. ಹಾಗಾಗಿ ಇವತ್ತಿನ ಸಭೆಯಲ್ಲಿ ಇದ್ರ ಬಗ್ಗೆ ಚರ್ಚೆ ಆಗುತ್ತೆ, ಒಂದಷ್ಟು ಮಾಹಿತಿ ಮತ್ತೆ ಅಭಿಪ್ರಾಯಗಳನ್ನ ಸಂಗ್ರಹ ಮಾಡ್ತಾರೆ. ಯಾರು ಏನ್ ಹೇಳ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಾಗುತ್ತೆ. sumalatha ಅವರ ನಿರ್ಧಾರ ಇವತ್ತೇ ಆಗುತ್ತಾ ನೋಡ್ಬೇಕು.